ಇಲ್ಲ ಇಲ್ಲ, ಸೀಕ್ರೆಟ್ ತುಂಬಾ ಮಾಡೋರು ಇವರು. ಆದ್ರೆ ಸೆನ್ಸರ್ ಕಟ್ ಆಗೈತೆ ಅಷ್ಟೇ.
ತಮ್ಮನ್ಗೆ ಅಜ್ಜಿಗೆ ಅನ್ಬಿಟ್ಟು ತಂದೆ ನೋಡ್ಕೊಂಡು
ಎಲ್ಲ ಅಲ್ಲಿ ಎಂಜಾಯ್ ಮಾಡ್ಕೊಂಡ್ ಬಂದವ್ರೆ. ಇಲ್ಲಿ ಮೀನ್ ತಂದ್ಬಿಟ್ಟು ಸುಮ್ಮನೆ ನಮ್ಗೆ ಸೋಕಿ ತೋರಿಸ್ತವ್ರ ಅಷ್ಟೇ.
ಅದಕ್ಕೋಸ್ಕರ ಈ ಪುಡಿ ಜೊತೆಗೆ ತಿನ್ನು ಮೀನ, ಇದಕ್ಕೆ ಹಾಕೋ ತಿನ್ನು. ಇವಾಗ ಹೇಳು ಚೆನ್ನಾಗೈತೆ ಇಲ್ವಾ ಅಂತ. ಅವ್ವ ಒಂದೇ ಸಲ ಏನು ಬಿಡ್ತು, ಹೊಳೆ ಮೀನು ಹಾಗೂ ಸಮುದ್ರದ ಮೀನಿಗೆ ಏನು ವ್ಯತ್ಯಾಸ ಇಲ್ಲ ಅಂತ.
ದೇವಸ್ಥಾನಕ್ಕೆ ಬಂದಾಗ ಮನೆಗೆ ಪ್ರಸಾದ ತಗೊಂಡೋಗೋ ರೀತಿ ಮಂಗಳೂರಿನ hotel Narayana ದಿಂದ ಮೈಸೂರವರೆಗೂ ಪಾರ್ಸಲ್ ತಗೊಂಡೋಗ್ತಾ ಇದೀನಿ ಮೀನ್ ತವಾ ಫ್ರೈನ. ನಾವು ಮಂಗಳೂರಿಂದ ಮೈಸೂರಿಗೆ ಹೋಗೋಕೆ 6-7 ಅವರ್ಸ್ ಆಗುತ್ತೆ. ಮೀನು ಕೆಟ್ಟೋಗದೆ ಚೆನ್ನಾಗಿರುತ್ತಾ ಅಂತ hotel Narayana ದವ್ರನ್ನ ಕೇಳಿದ್ವಿ. 24 ಅವರ್ಸ್ ವರೆಗೂ ಗ್ಯಾರಂಟಿ ಕೊಟ್ಟವ್ರೆ.
ರುಚಿ ಹೆಂಗೈತೆ? ಅಲ್ಲಿ ಸಿಗೋ ಮೀನಿಗೆ ಇಲ್ಲಿ ಸಿಗೋ ಮೀನಿಗೂ ಚೆನ್ನಾಯ್ತಾ? ಸಮುದ್ರದ ಮೀನು ಫಸ್ಟ್ ಟೈಮ್ ತಿಂತಾ ಇರೋದಲ್ವಾ? ನಮ್ಮ ಬ್ರದರು ಮೀನು ಅಂದ್ರೆ ಭಯ ಪಡ್ತಾನೆ, ಅವ್ರಿಗೆ ತಿನ್ನಿಸ್ತಾ ಇದೆ ನೋಡಪ್ಪ. ತಗಪ್ಪ ತಿನ್ನಪ್ಪ. ಮಂಗಳೂರಿಂದ ನನ್ನ ತಮ್ಮ ತಿನ್ಲಿ ಅಂದ್ಬಿಟ್ಟು ಮೈಸೂರವರೆಗೂ ತಂದು ಬಿಸಿ ಮಾಡಿಕೊಟ್ಟಿದ್ದೀನಿ, ತಿನ್ನ, ಏನಿಲ್ಲ ಕಣಂತೆ. ನೋಡು, ಹಿಂಗೆ ತಗೋಬೇಕು, ಹಿಂಗೆ ನಿಂಗೆ ಹಿಂಗೆ ಇಟ್ಕೋಬೇಕು. ಮುಳ್ಳು ಕಾಣಿಸ್ತಾ ಇದೆಯಾ?
ಮಂಗಳೂರಿಂದ ನಾನ್ ಸ್ಟಾಪ್ ಆಗಿ 6 ಅವರ್ಸ್ ಕಾರ್ ಓಡಿಸ್ಕೊಂಡು ಜೋಪಾನವಾಗಿ ಫಿಶ್ ಅಂತ ತಂದಿದ್ದೀನಿ. ಒಳಗಡೆ ಏನಾಗೈತೆ ಅಂತ ನೋಡೋ ಬನ್ನಿ. ಕಂಟೈನರ್ ಅಲ್ಲಿ ಕೊಟ್ಟವ್ರೆ. ನನಗೆ ಮೀನು ಸೀ ಫುಡ್ ಎಲ್ಲ ಎಷ್ಟಿಷ್ಟ ಅಂತ ನನ್ನ ವಿಡಿಯೋಗಳೆಲ್ಲ ನೀವು ನೋಡಿದ್ರೆ ಗೊತ್ತಾಗಿರುತ್ತೆ. ನಮ್ಮ ಮನೇಲಿ ನಾವು 8 ಜನ ಇದೀವಿ. ನಮ್ಮ ಮನೇಲಿ ನಾನ್ ಬಿಟ್ರೆ ಮೀನ ತುಂಬಾ ಆಸೆಯಿಂದ ರುಚಿಸ್ಕೊಂಡು ತಿನ್ನೋರು ನಮ್ಮ ಅವ್ವ ಮಾತ್ರ. ನಮ್ಮ ಅವ್ವನ್ಗೆ 75 ವರ್ಷ ಆಗೈತೆ. ಇದುವರೆಗೂ ಅವರು ಸಮುದ್ರದ ಮೀನಂತೂ ತಿಂದಿಲ್ಲ. ಹೊಳೆ ಮೀನು ಕೆರೆ ಮೀನು ತಿಂದಿಯಾರಷ್ಟೇ. ಸಮುದ್ರದ ಮೀನು ಲೈಫಲ್ಲೇ ಫಸ್ಟ್ ಟೈಮ್ ತಿಂತಾ ಇರೋದು. ಅವ್ರಿಗೆ ಒಂದ್ಸಲಿ ತಿನ್ನಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಮಂಗಳೂರಿಗೆ ಅವಾಗ ಅವಾಗ ಹೋಗ್ತಿದ್ದೆ. ಈ ಸಲ ಮಾತ್ರ ಗಟ್ಟಿ ಮನ್ಸ್ ಮಾಡಿ ಮೀನ್ ಚೆನ್ನಾಗಿರುತ್ತೆ ಅಂತ ಕಾನ್ಫಿಡೆಂಟ್ ಕೊಟ್ಟಿರೋದ್ರಿಂದ ಎತ್ತಾಕೊಂಡ್ ಬಂದ್ಬಿಟ್ಟಿನಿ. ಇನ್ ಮುಂದೆ ಈ ಕವರ್ ಒಳಗಿರೋ ಮೀನ್ ಕತೆ ಏನಾಗಿದೆ, ಸಮುದ್ರದ ಮೀನು ನಮ್ಮ ಅಜ್ಜಿಗೆ ಫಸ್ಟ್ ಟೈಮ್ ಇಷ್ಟ ಆಗುತ್ತಾ ಇಲ್ವಾ ಅಂತ ನೋಡೋಣ ಬನ್ನಿ. ದೇವ್ರೇ ಏನು ಕೆಟ್ಟೋಗ್ದೋದ್ರೆ ಸಾಕು ಕಣಪ್ಪ. ನಮ್ಮ ಅವ್ವನಿಗೆ ಬಿಲ್ಡಪ್ ಬೇರೆ ಕೊಟ್ಬಿಟ್ಟಿನಿ, ಮಂಗಳೂರಿಂದ ನಿನ್ಗೋಸ್ಕರ ಮೀನ್ ತರ್ತಾ ಇದೀನಿ ಅಂತ. ನೋಡಿ, ಇದು ನಾರಾಯಣದಿಂದ ಸ್ಪೆಷಲ್ ಪುಡಿನ ಎಕ್ಸ್ಟ್ರಾ ಕಟ್ಟಿಸ್ಕೊಂಡ್ ಬಂದ್ಬಿಟ್ಟಿನಿ. ಸೊ ಫಿಶ್ ಏನ್ ಕತೆ ಆಗಿದೆ ಅಂತ ನೋಡವ. ನಿಜವಾಗ್ಲೂ ಚೆನ್ನಾಗಿ ಪ್ಯಾಕ್ ಮಾಡೋರೆ. ನಾನು ಇದುವರೆಗೂ ಪ್ಯಾಕು ತೆಗ್ದಿರ್ಲಿಲ್ಲ. ಸೊ ಓಪನ್ ಮಾಡ್ತಾವ್ರೆ. ಇವಾಗ ಓಪನ್ ಮಾಡ್ತಾವ್ರೆ ನಮ್ಮಮ್ಮ. ಮೀನ ಲೈಫಲ್ಲೇ ಬಾಯಿಗೆ ಹಾಕ್ತೋದವ್ರು. ಆದ್ರೆ ನಮ್ಮಮ್ಮ ತಿನ್ಲಿಲ್ಲ ಅಂದ್ರು ನನ್ಗೋಸ್ಕರ ನಮ್ಮ ಅವ್ವನ್ಗೋಸ್ಕರ ಎರಡು ಮೀನ್ ಐಟಮ್ ಮಾಡ್ತಾರೆ. ಒಂದು ಸಾಂಬಾರು, ಇನ್ನೊಂದು ಕಬಾಬು. ಇನ್ನೊಂದು ಮುಖ್ಯವಾದ ವಿಷಯ, ಫಸ್ಟ್ ಟೈಮ್ ನಮ್ಮ ಮನೆಗೆ ಹೊರಗಡೆಯಿಂದ ರೆಡಿ ಮಾಡಿರೋ ಮೀನ ತಗೊಂಬಂದಿರೋದು. ಯಾವಾಗ್ಲೂ ಹಸಿ ಮೀನ್ ತಂದು ಮನೇಲೆ ಮಾಡ್ಕೊಂತಿದ್ದ ಅಭ್ಯಾಸ. ಇಲ್ಲ ಮೀನ್ ತಿನ್ಬೇಕು ಅಂದ್ರೆ ಹೊರಗಡೆ ಹೋಗಿ ನಾನೇ ತಿನ್ಕೊ ಬರ್ತಿದ್ದೆ, ಮನೆಗೆಲ್ಲ ತರ್ತಿರ್ಲಿಲ್ಲ. ಈ ಕತೆ ಎಲ್ಲ ಓಕೆ ಗುರು, ನೀನು ನಿಮ್ಮವ್ವ ಮೀನ್ ತಿನ್ನಕ್ಕೆ ನಮ್ಗೆ ಯಾಕೆ ಗುರು ವಿಡಿಯೋ ಮಾಡಿ ತೋರಿಸ್ತಾ ಇದೀಯ ಅಂತ ಕೇಳಿದ್ರೆ, ಆರ್ವಿ ಎಲ್ಲರಿಗೂ ಉಪಯೋಗ ಇಲ್ಲದೆ ಯಾವ್ದೇ ತರದ ವಿಡಿಯೋ ಮಾಡಕ್ ಹೋಗಲ್ಲ. ಇನ್ ಕೇಸ್ ಈ ಮೀನು ಇಷ್ಟೊತ್ತಾದ್ಮೇಲೂ ತಿನ್ನಕ್ಕೆ ಯೋಗ್ಯ ಇತ್ತು ಅಂದ್ರೆ ನೀವು ನೆಕ್ಸ್ಟ್ ಟೈಮ್ ಮಂಗಳೂರಿಗೆ ಹೋದಾಗ, ಸುತ್ತಕ್ಕೆಲ್ಲ ಹೋದಾಗ ಸೊ ಫ್ಯಾಮಿಲಿಗೆ ಹಿಂಗ್ ತಂದ್ಕೊಡಿ, ಅವರು ದಿಲ್ ಖುಷ್ ಆಗ್ತಾರೆ. ಸೊ ಆ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೋಸ್ಕರ ನಾನು ಮೈನ್ ಆಗಿ ತಗೊಂಬಂದಿದ್ದೀನಿ. ನಿಜವಾಗ್ಲೂ ನೀಟಾಗಿ ಬಾಳೆ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಒಂದೇ ಬಾಕ್ಸ್ ಅಲ್ಲಿ ಎಲ್ಲಾನು ಹಾಕೊಟ್ಟಿದ್ದಾರೆ. ಓಪನ್ ಮಾಡಿದ ತಕ್ಷಣ ಮೀನು ಯಾವ್ದೇ ಕೆಟ್ಟ ಸ್ಮೆಲ್ ಬರ್ತಾ ಇಲ್ಲ, ಒಳ್ಳೆ ಮಸಾಲೆ ಸ್ಮೆಲ್ ಅಂತೂ ಬರ್ತಾ ಇದೆ. ಒಂದು ಡಿಸ್ಕೋ, ಒಂದು ಮುರ್ರು, ಒಂದೆರಡು ಬಾಂಗಡೆ ತಂದಿದ್ದೀನಿ. ಈ ಮೀನ ಹಿಂಗೆ ತಿನ್ನೋ ಕಂಡೀಷನ್ ಅಂತೂ ಇದೆ. ಆದ್ರೂ ಸ್ವಲ್ಪ ಬಿಸಿ ಮಾಡ್ಬಿಡುವ, ಬಿಸಿ ಮಾಡಿದಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಬಿಸಿ ಮಾಡೋಣ ಬನ್ನಿ. ಭಾನುವಾರ ಆಗಿರೋದ್ರಿಂದ ಆಲ್ರೆಡಿ ಚಿಕನ್ ಚಾಪ್ಸು ಮೊಟ್ಟೆ ಎಲ್ಲ ರೆಡಿ ಇದೆ. ನಮ್ಮನೇಲಿ ವಾರಕ್ಕೊಂದ್ ದಿವಸ ಅಂದ್ರೆ ಭಾನುವಾರ ಅಂತೂ ನಾನ್ ವೆಜ್ ಫಿಕ್ಸ್. ಸೊ ನಿಮ್ಮ ಮನೆಗಳಲ್ಲಿ ಎಷ್ಟು ದಿನ ಎಲ್ಲ ಮಾಡಿ ನಾನ್ ವೆಜ್ ತಿಂತಾರ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಮಾಡಕ್ಕೆ ತವಾಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದೀನಿ. ಸೊ ಈ ಮೀನು ಕೊಬ್ಬರಿ ಎಣ್ಣೆಲಿ ಬೇಯಿಸಿರ್ಬೇಕು ಅನ್ಸುತ್ತೆ. ಇವಾಗ ನಾನು ಸನ್ ಪ್ಯೂರ್ ಆಯಿಲಲ್ಲಿ ಬೇಯಿಸ್ತಾ ಇದೀನಿ.
ಚುಮು ಚುಮು ಅಂತ ಇದೆ ಅಲ್ವಾ?
ನಾನು ಲೈಫಲ್ಲಿ ಫಸ್ಟ್ ಟೈಮ್ ಸಮುದ್ರದ ಮೀನು ಅಂತ ತಿಂದಿದ್ದು ಬೂತಾಯಿ ಮೀನ, ಅಂದ್ರೆ ಮತ್ತಿ ಮೀನ. ಸೊ ನೀವು ಯಾವ ಫಿಶ್ ಎಲ್ಲ ತಿಂದಿದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಸ್ಟಾರ್ಟಿಂಗ್ ಅಲ್ಲಿ ಮತ್ತಿ ಮೀನ್ ಮುಳ್ಳೆಲ್ಲ ಬಿಡಿಸ್ಕೊಂಡ್ ತಿಂತಿದ್ದೆ, ಇವಾಗ ಬಜ್ಜಿ ಕಣ್ಣಂಗೆ ಹಂಗೆ ಬಾಯಿಗೆ ಹಾಕೊಂಡ್ಬಿಡ್ತೀನಿ.
ಫ್ರೈ ಇಲ್ಲಿ ಬಿಸಿ ಮಾಡಿದ್ಮೇಲೆ ಹಿಂಗೈತೆ, ಚೆನ್ನಾಗಿ ಕಾಣಿಸ್ತೈತೆ. ಲೈಟಾಗಿ ಬಿಸಿ ಮಾಡಿದೆ. ನಮ್ಮ ಅಜ್ಜಿಗೆ ಇಷ್ಟ ಅಂತ ತಂದೆ ಮೀನು ತಿಂತಾರೆ ನಮ್ಮ ಥರನೇ ಅವರು. ಸೊ ಆದರೆ ಒಳೆ ಮೀನು ತಿಂದಿದ್ದು, ಒಳೆ ಮೀನು ಕೆರೆ ಮೀನು ತಿಂದಿದ್ದು, ಸಮುದ್ರದ ಮೀನು ತಿಂದೇ ಇಲ್ಲ ಅವರು. ತಿಂದಿದ್ದೀವ ಯಾವಾಗಾರ?
ಇಲ್ಲ.
ಸಾವಿರ ಮನೆಗೆ ಹೋದಾಗ ತಿಂತಿದ್ದ ಯಾವಾಗಾರ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಅವರು ಒಂದ್ಸಲಿ ಮಂಗ್ಳೂರಿಗೆ ಹೋದರು, ಆವಾಗಲೂ ತಿಂದಿಲ್ವಂತೆ. ಸೊ ನೋಡು, ಇದನ್ನು ಟೇಸ್ಟ್ ಮಾಡಿ ನೋಡು ಸಮುದ್ರದ ಮೀನು ಹೆಂಗೈತೆ ಅಂತ. ಲೈಫಲ್ಲೇ ಫಸ್ಟ್ ಟೈಮ್ ಸಮುದ್ರದ ಮೀನು ತಿಂತಾರದು ನಮ್ಮವ್ವ. ಏನು ಮುಳ್ಳು ಜಾಸ್ತಿ ಇರಲ್ಲ, ತಗೋ.
ಹೆಂಗೆ ಇರೋದು?
ಏ ಹೇ ಸೂಪರ್ ಆಗೈತೆ, ನೀ ಬಾಯಿಗೆ ಹಾಕು, ಬೆಂದೋಗೈತೆ ಕಣಂತ. ಎರಡೆರಡು ಸಲ ಬೇಯಿಸೈತೆ. ಹೆಂಗೈತೆ ನಮ್ಮೂರು ಮೀನಿಗೂ ಮಂಗಳೂರು ಮೀನಿಗೂ? ಮೀನು ಸಿಕ್ಕಿ ಸಹಿತ ಕಿತ್ಕೊ, ಒಂಚೂರು ಗಟ್ಟಿ ಇರುತ್ತೆ. ನಮ್ಮದು ಸ್ವಲ್ಪ ಸಾಫ್ಟ್ ಆಯ್ತಲ್ವ, ಇವು ಒಂಚೂರು ಗಟ್ಟಿ ಇರುತ್ತೆ. ಕೈಲಿ ಇಟ್ಕೊ, ಕೈಯಲ್ಲಿ ಇದ್ದರೆ ಕಿತ್ಕೊಬೋದು ನೀನು. ತಗೋ ಇಲ್ಲಿ, ಇದು ತಗೋ, ಇದು ಎತ್ಕೊ, ಇದು ಬಾಯಿಗೆ ಹಾಕ್ಕೊಂಡು ನೋಡಿ ಹೆಂಗೈತೆ ರುಚಿ, ಹೆಂಗೈತೆ ನೋಡ್ಬಿಟ್ಟು ಹೇಳು. ರುಚಿ ಹೆಂಗೈತೆ? ಅಲ್ಲಿ ಸಿಗೋ ಮೀನಿಗೆ ಇಲ್ಲಿ ಸಿಗೋ ಮೀನಿಗೂ ಚೆನ್ನಾಯ್ತಾ? ಸಮುದ್ರದ ಮೀನು ಫಸ್ಟ್ ಟೈಮ್ ತಿಂತಾ ಇರೋದಲ್ವಾ?
ಸೂಪರ್ ಆಗದೇನು?
ಈ ಚೆನ್ನಾಗಿತ್ತು ಚೆನ್ನಾಗೈತೆ ಅನ್ನತ್ತೆ.
ಸೂಪರ್ ಆಗದ.
ಏ ಹಂಗ್ಯಾಕಂತೀಯ, ನಿನ್ಗೆ ಹೆಂಗೆ ಹಿಡಿಸ್ತಾ ಹೇಳು ಮಮ್ಮಿ, ನೀ ಸುಮ್ಮನಿರು. ನಮ್ಮ ಮಮ್ಮಿ ಕತೆ ಹೆಂಗೆ ರುಚಿ ಹೆಂಗೆ ಹಿಡಿಸ್ತಾವ ನಿಂಗೆ? ನಮ್ಮ ಮೀನು ಮಾಮೂಲಿ ಅನ್ನಿಸ್ತಾ?
ಮಾಮೂಲಿ.
ಹೊಳೆ ಮೀನು ಕೆರೆ ಮೀನಿಗೆ ಏನು ಅನಿಸ್ತಿಲ್ಲ, ಸಮುದ್ರದ ಮೀನಿಗೂ? ಒಟ್ಟಾರು ಮಸಾಲೆ ಮಸಾಲೆ ಮಮ್ಮಿ ಹಾಕೋ ಮಸಾಲೆ ಇದಕ್ಕೂ ಮಸಾಲೆ ಚೆನ್ನಾಯ್ತಾ?
ಮಾಮೂಲಿ ಅಂದ್ರೆ.
ಹ್ಞೂ. ಸೊ ನೋಡಿದಲ್ವಾ, ಇದೇ ರಿವ್ಯೂ. ನಾನು ಒಂದು ಬೂತಾಯಿ ತಗೊಂಡು ಸೊ ಬಜ್ಜಿ ಥರ ತಿನ್ಬೇಕಿದ್ನ.
ಹ್ಞೂ ತಿನ್ನು.
ಹ್ಞೂ, ನಮಗೇನೋ ಡಿಫ್ರೆಂಟ್ ಐತಪ್ಪ. ನಮ್ಮ ಅವ್ವಂಗೆ ಮಾಮೂಲಿನೇ ಐತೆ, ನನಗಂತೂ ಡಿಫ್ರೆಂಟ್ ಐತೆ. ಇಲ್ಲಿ ಮೀನಿಗೂ ಅಲ್ಲಿ ಮೀನಿಗೂ ಮಸಾಲೆ ಫ್ರೆಶ್ನೆಸ್ ಎಲ್ಲ. ನಾನೇ ಒಂದು 10 ಮೀನು ತಿನ್ಬಿಟ್ಟಿದ್ದೀನಿ ತವ.
ಹ್ಞೂ.
ಎಲ್ಲ ಹೋದಾಗ ಬರೀ ಮೀನಲ್ಲಿ, ಮೀನು ಅನ್ನ ಸಾಂಬಾರು, ಕುಸ್ಲಕ್ಕಿ ಅನ್ನ, ಹಾಂ, ಅದೇ ಬಾಯ್ಲ್ ರೈಸ್ ಅಂತ ಸಿಗುತ್ತೆ ಅಲ್ಲಿ.
ಸರಿ.
ನಮ್ಮ ಬ್ರದರು ಮೀನು ಅಂದ್ರೆ ಭಯ ಪಡ್ತಾನೆ, ಅವ್ರಿಗೆ ತಿನ್ನಿಸ್ತಾ ಇದೆ ನೋಡಪ್ಪ.
ತಿನ್ನು.
ತಗಪ್ಪ ತಿನ್ನಪ್ಪ. ಮಂಗಳೂರಿಂದ ನನ್ನ ತಮ್ಮ ತಿನ್ಲಿ ಅಂದ್ಬಿಟ್ಟು ಮೈಸೂರವರೆಗೂ ತಂದು ಬಿಸಿ ಮಾಡಿ ಕೊಟ್ಟಿದ್ದೀನಿ, ತಿನ್ನ, ಏನಿಲ್ಲ ಕಣಂತೆ, ಫಿದಾ ಆಗ್ಬಿಡ್ತೀಯ.
ಏನಾಗಲ್ಲ ಕಣ್, ತಿನ್ನ. ಏನು ನಾನು
ನೀನೇನಕ್ಕೆ ತಿನ್ನಲ್ಲ ಹಂಗಾರೆ?
<laughs> ನಮ್ಮಮ್ಮ ಮೀನು ತಿನ್ನಲ್ಲ,
ಅವ್ರಿಗೆ ವಾಮಿಟ್.
ನಾನು ಅವ್ರ ರಕ್ತ, ಅವನು ಅವ್ರ ಅಪ್ಪನ ರಕ್ತ, ಅವನು ತಿಂತಾನೆ, ನಾನು
ಅದಕ್ಕೆ.
ಏ ಸಾರಾರಿಗೆ ಹೋದಾಗ ವಾಮಿಟ್ ಆಗೋಯ್ತು.
ತಿನ್ನಲ್ಲ.
ಏನೋ
ಒಂದ್ಸಲಿ ಮೀನು ವಾಮಿಟ್ ಆಯಿತು ಅಂತ ತಿನ್ನಲ್ವಂತೆ ನಮ್ಮಮ್ಮ. ನೋಡಿ, ಈ ಪುಡಿನೇ ಫೇಮಸ್ಸು. ನಾನು ಆಲ್ರೆಡಿ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ವೀಡಿಯೋ ಹಾಕಿದ್ನಲ್ಲ ಅದ್ರದ್ದು. ಸೊ ಈ ವರ್ಲ್ಡ್ ಫೇಮಸ್ ಇದು. ಈ ಪುಡಿಗೋಸ್ಕರನೇ ಹೋಗ್ತಾರೆ ಆ ಮೀನು ಜೊತೆ ಈ ಪುಡಿ ತಿನ್ನೋಕ್ಕೆ.
ಪಾನಿಪುರಿ.
ಬಾ.
ತಿನ್ಕೋಬತ್ತಾಗ ನೀನು ಯಾಕೆ ನೋಡ್ತಾ ಕೂತಿದ್ದೀಯ?
ಸಖತ್ತಿರುತ್ತೆ ಮತ್ತೆ. ಈ ಪುಡಿ ಜೊತೆಗೆ ತಿನ್ನು ಮೀನ, ಇದಕ್ಕೆ ಹಾಕೋ ತಿನ್ನು. ಇವಾಗ ಹೇಳು ಚೆನ್ನಾಗೈತೆ ಇಲ್ವ ಅಂತ. ಅವ್ವ ಒಂದೇ ಸಲ ಏನು ಬರ್ತು, ಹೊಳೆ ಮೀನು ಹಾಗೂ ಸಮುದ್ರದ ಮೀನಿಗೆ ಏನು ವ್ಯತ್ಯಾಸ ಇಲ್ಲ ಅಂತ. ರುಚಿ ಬತ್ತವ?
ಅದೇ ಬಂತು.
ನಾ ಉಪ್ಪು. ಮಂಗಳೂರು ನಾರಾಯಣದಿಂದ ಮೈಸೂರು ನಮ್ಮ ಮನೇಲಿ ತಗೊಂಬಂದು ಫಿಶ್ನೆಲ್ಲ ನಮ್ಮ ಅಜ್ಜಿಗೆ ನಮ್ಗೆ ಎಲ್ಲರೂ ತಿಂದ್ವಿ. ಸಖತ್ ಎಕ್ಸ್ಪೀರಿಯನ್ಸು. ನಮ್ಮ ಅಜ್ಜಿದು ಏನು ಎಕ್ಸ್ಪೀರಿಯನ್ಸು, ಆನೆಸ್ಟ್ ಎಕ್ಸ್ಪೀರಿಯನ್ಸ್ ಕೇಳಿದ್ರಲ್ಲ, ಸೊ ಅಷ್ಟೇ. ಅವ್ರು ಹೊಳೆ ಮೀನು ಅಷ್ಟೇ, ಸಮುದ್ರದ ಮೀನು ಅಷ್ಟೇ ಅಂತೆ. ಎರಡು ಕಡೆ
ಎಲ್ಲ ಅಲ್ಲಿ ಎಂಜಾಯ್ ಮಾಡ್ಕೊ ಬಂದವ್ರೆ. ಇಲ್ಲಿ ಮೀನ್ ತಂದ್ಬಿಟ್ಟು ಸುಮ್ಮನೆ ನಮಗೆ ಸೋಕಿ ತೋರಿಸ್ತವ್ರ ಅಷ್ಟೇ, ಸರಿನಾ?
ಅದಕ್ಕೋಸ್ಕರ ಹಂಗೆಲ್ಲ ಇಲ್ಲ. ಏನು ಎಂಜಾಯ್ ಮಾಡಿದ್ರ ಅಂತ ಅವ್ರಿಗೂ ಗೊತ್ತು, ನಿಮಗೂ ತೋರಿಸಿರಲ್ಲ. ನಾವೆಲ್ಲ ಸೀಕ್ರೆಟ್ ಎಲ್ಲ ಮೇಂಟೈನ್ ಮಾಡಲ್ಲ, ಏನೇನು ಸಂಭವ ಮಾಡಿದೆ ಅಂತ ಎಲ್ಲ ತೋರಿಸೋ ನೋಡಿ.
ಇಲ್ಲ ಇಲ್ಲ, ಸೀಕ್ರೆಟ್ ತುಂಬಾ ಇಲ್ಲ ಇಲ್ಲ, ಸೀಕ್ರೆಟ್ ತುಂಬಾ ಮಾಡೋರು ಇವರು. ಆದ್ರೆ ಸೆನ್ಸರ್ ಕಟ್ ಆಗೈತೆ ಅಷ್ಟೇ, ಅದು ಸೆನ್ಸರ್ ಕಟ್ ಆಗೈತೆ ಅಷ್ಟೇ.
ತಮ್ಮನ್ಗೆ ಅಜ್ಜಿಗೆ ಅನ್ಬಿಟ್ಟು ತಂದೆ, ತಮ್ಮನ್ಗೆ ಅಜ್ಜಿಗೆ ಅಂದ್ಬಿಟ್ಟು ಪ್ರೀತಿಯಿಂದ ತಗೊಂಬಂದ್ರೆ ನೋಡಿ ಹೆಂಗಂತವ್ರೆ. ಏನು ಮಾಡೋಕ್ಕಾಗಲ್ಲ, ಪುಡಿ ಮಾತ್ರ ಸೂಪರ್ ಆಗೈತೆ.
ಅದು ನಾವು ನಿಜಾನೇ ಹೇಳೋದು.
ಅಯ್ಯೋ.
ನಾನು ನಿಜಾನೇ ಹೇಳೋದು, ನಾನು ನಿಜಾನೇ ಹೇಳೋದು. ಯಾವ ಮೀನು? ಬೂತಾಯಿ.
ಇದು ಇಷ್ಟ ಆಯಿತು.
ತಿನ್ನ.
ಅದು ಬಜ್ಜಿ ಥರ ತಿನ್ಬೇಕು.
ಮುಳ್ಳು ಮುಳ್ಳು ಕಚ್ಕೊಂಡು ತಿನ್ಕೊಬಿಡ್ಬೋದು, ಏನು ತೊಂದರೆ ಇಲ್ಲ.
ಏ ಅದನ್ನೇ ಹೇಳಿದ್, ಬಿಡಿಸ್ಬೇಡ.
ನಾನು ಮೀನು ತಿಂದದಾನೆ ಮೀನು ತಿಂತಾ ಇದ್ದೀನಿ ಅಂದಮೇಲೆ ನೀನು ಸುಮ್ಮನೆ ಇದಿರ್ಬೇಕು ಅಷ್ಟೇ.
ಏಯ್, ಅಕ್ಕ ತಿನ್ಕೊ, ಅಕ್ಕ ತಿನ್ಕೊ.
ಇಲ್ಲಿ ನೋಡು, ಹಿಂಗೆ ತಗೋಬೇಕು, ಹಿಂಗೆ ನಿಂಗೆ ಹಿಂಗೆ ಇಟ್ಕೋಬೇಕು. ಮುಳ್ಳು ಕಾಣಿಸ್ತಾ ಇದೆಯಾ?
ಹ್ಞೂ, ಉಮಂದಿರಂಗೆ ಈ ತಗೊಂಡು ಇಲ್ಲಿ.
ಚೆನ್ನಾಗಿ ಅಗಿಬೇಕು.
ಇವ್ರಿಗೆ ಮೀನು ತಿಂದು ಅಭ್ಯಾಸ ಐತೆ, ನಮಗಿಲ್ಲ ಅಷ್ಟೇ.
ಹೌದು, ಅದು ಟ್ಯಾಲೆಂಟು ಮೀನು ತಿನ್ನೋದು.
ನೋಡಿದ್ರಲ್ವಾ, ಆರಾಮಾಗಿ ಮಂಗಳೂರಿಂದ ಮೈಸೂರಿಗೆ ಪಾರ್ಸಲ್ ತೊಗೊಂಬಂದ್ವಿ ಮೀನ್ನ ಒಂದು 6 ಅವರ್ಸಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಒಂದು 12 ಅವರ್ಸ್ ಆದರೂ ಮೀನು ಏನಾಗಲ್ಲ, ಕ್ವಾಲಿಟಿ ಕೆಟ್ಟೋಗಲ್ಲ ಅಂತ ನನಗನ್ಸುತ್ತೆ. ನೀವು ಈ ಥರ ತೊಗೊಂಬಂದು ತಿಂದಿರೋ ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಎಷ್ಟು ಅವರ್ವರೆಗೂ ಇಟ್ಟಿದೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಟೈಮ್ ಕರಾವಳಿ ಸೈಡ್ ಎಲ್ಲ ಹೋಗ್ತಿದ್ರೆ ನೀವು ಮಾತ್ರ ಮೀನು ತಿನ್ಕೊ ಬರೋದಲ್ದೆ, ಸೊ ಫ್ಯಾಮಿಲಿಗೂ ಹಿಂಗೆ ತಗೊಂಬನ್ನಿ, ಇಲ್ಲಾಂದ್ರೆ ಫ್ಯಾಮಿಲಿ ಜೊತೆಗೆ ಹೋಗಿ ತಿನ್ಕೊ ಬನ್ನಿ. ಇನ್ನೊಂದು ಖತರ್ನಾಕ್ ಐಡಿಯಾ ಕೊಡ್ತೀನಿ. ಸೊ ನಾನು ಇನ್ನೂ ಟ್ರೈ ಮಾಡಿಲ್ಲ, ಎಕ್ಸ್ಪೆರಿಮೆಂಟ್ ಮಾಡಂಗಿದ್ರೆ ಮಾಡಿ. ನೀವೇನಾದ್ರೂ ಮಂಗಳೂರಿಗೆ ಹೋಗಕ್ಕಾಗ್ತಿಲ್ಲ, ಮಂಗಳೂರು ಮೀನು ತಿನ್ಬೇಕು ಅಂತಂದ್ರೆ ಝೊಮ್ಯಾಟೋದಲ್ಲಿ ಫುಡ್ ಆರ್ಡರ್ ಮಾಡಿ, ಡೆಲಿವರಿ ಅಡ್ರೆಸ್ ನ KSRTC bus stand ಕೊಡಿ. ಆರ್ಡರ್ ಮಾಡಿದ್ಮೇಲೆ ಝೊಮ್ಯಾಟೊ ಡೆಲಿವರಿ ಪಾರ್ಟ್ನರ್ ನಂಬರ್ ಅಂತೂ ಬಂದ್ಬಿಡುತ್ತೆ ಆಪಲ್ಲೇ. ಸೊ ಅವ್ರು ಕಾಲ್ ಮಾಡ್ಬಿಟ್ಟು ರಿಕ್ವೆಸ್ಟ್ ಮಾಡಿ, ಹೆಂಗೂ ಬಸ್ ಸ್ಟ್ಯಾಂಡ್ ಬಂದಿರ, ಅಲ್ಲೇ ಮೈಸೂರು ಬಸ್ ನಿಂತಿರುತ್ತೆ, ದಯವಿಟ್ಟು ಮೈಸೂರು ಬಸ್ ಹಾಕ್ಬಿಡಿ ಇದನ್ನ ಪಾರ್ಸಲ್ನ ಅಂತ. ಅವ್ರು ಒಪ್ಕೊಂಡು ಬಸ್ ಹಾಕ್ತು ಅಂತಂದ್ರೆ ಮಂಗಳೂರಿಂದ ಮೈಸೂರಿಗೆ 7 ಇಂದ 8 ಅವರ್ಸ್ ಅಲ್ಲಿ ಬಸ್ಸಲ್ಲಿ ಬಂದ್ಬಿಡುತ್ತೆ. ಈ ಹೆಲ್ಪ್ ಮಾಡಿದಕ್ಕೆ ಅವ್ರಿಗೆ ಒಂಚೂರು ಎಕ್ಸ್ಟ್ರಾ ದುಡ್ಡು ಪರವಾಗಿಲ್ಲ ಕೊಟ್ಬಿಡವ. ಅವ್ರು ಒಪ್ಕೊಳ್ಳಿಲ್ಲ ಅಂದ್ರೆ ಫುಡ್ ಹೋಯ್ತು ದುಡ್ಡು ಹೋಯ್ತು ಅಂತಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಬಿಡಿ. ಸೊ ಅವಾಗ ಕೆಲಸ ಇನ್ನೂ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಸ್ವಲ್ಪ ಖತರ್ನಾಕಾಗೆ ಇರುತ್ತೆ ಐಡಿಯಾ ಮಾತ್ರ. ನಾನು ಈ ಎಕ್ಸ್ಪೆರಿಮೆಂಟ್ ಮಾಡ್ಲಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ತುಂಬಾ ಜನ ಕಾಮೆಂಟ್ ಮಾಡಿದ್ರೆ ಖಂಡಿತ ಎಕ್ಸ್ಪೆರಿಮೆಂಟ್ ಅಂತೂ ಮಾಡೇ ಮಾಡ್ತೀನಿ. ಇಲ್ಲ ಮಂಗಳೂರಲ್ಲಿ ಪರಿಚಯಸ್ಥರು, ಸಂಬಂಧಿಕರು, ಫ್ರೆಂಡ್ಸ್ ಯಾರು ಇತ್ತು ಅಂದ್ರೆ ಅವ್ರ ಕಡೆಯಿಂದ ಈ ರೀತಿ ಪಾರ್ಸಲ್ ಹಾಕ್ಸ್ಕೋಬಹುದು ಬಸ್ಗೆ. ಸೊ ಕ್ವಾಲಿಟಿ ಅಂತೂ ಕೆಟ್ಟೋಗಲ್ಲ. ನೀವೇ ನೋಡಿದ್ರೆ ಎಕ್ಸ್ಪೆರಿಮೆಂಟ್ ಹೆಂಗಿತ್ತು ಅಂತ. ಈ ಐಡಿಯಾ ಮೈಸೂರು ಮಾತ್ರ ಅಲ್ಲ, ಬೇರೆ ಊರುಗಳಿಗೂ ಮಾಡಬಹುದು ಡೈರೆಕ್ಟ್ ಬಸ್ಗಳೆಲ್ಲ ಇತ್ತು ಅಂದ್ರೆ. ನಂತರನೇ ಕರಾವಳಿ ಫುಡ್ ಇಷ್ಟ ಆಗೋರ್ಗೆ ಈ ಐಡಿಯಾನು ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಈ ಖತರ್ನಾಕ್ ಐಡಿಯಾ ವಿಡಿಯೋ ಎರಡು ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.